ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ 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 ಸರ್ ಸರ್ ಶಿಫ್ಟ್ ಡಿಸೈರ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ ಹೌದು ರೀ ಮೊಡಲಿಷ್ಟು ಗಡಿ ಇದು ಎರಡು ಸಾವಿರದ ಹದಿನೈದು ಹ್ಯಾಂಡ್ ಐತೆ ಅದು ಎರಡು ಸಾವಿರದ ಹದಿನೈದು ಹಿಂಗೆ ಹೌದು ಸರ್ ಓನರ್ ಎಷ್ಟು ಐದು ಗಡಿ ಸೆಕೆಂಡ್ ಓನರ್ ರೀ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಡಿದು ಇನ್ಶೂರೆನ್ಸ್ ಟ್ಯಾಕ್ಸ್ ಮನಿ ಲ್ಯಾಪ್ಸ್ ಆಗಿದೆ ಸರ್ ಅದು ಇನ್ಶೂರೆನ್ಸ್ ಟ್ಯಾಕ್ಸ್ ಲ್ಯಾಪ್ಸ್ ಆಯ್ತೆ ಹಾ ಸರ್ ಅದು ಏನು ಮಾಡ್ಸ್ ಕೊಡ್ತೀರಾ ಇಲ್ಲ ಹಂಗ ಕೊಟ್ಟು ಬಿಡ್ತೀವಿ ಸರ್ ಏ ಕೊಡ್ತೀರಾ ಲೋನ್ ಯಾವ ಇಲ್ಲ ಗಡಿ ಮೇಲೆ ಏ ಇಲ್ಲ ಲೋನ್ ಇಲ್ಲ ಸರ್ ಅದು ರನ್ನಿಂಗ್ ಎಷ್ಟು ಇದೆ ಗಡಿದು ಗಾಡಿ ರನ್ನಿಂಗ್ 1 ಲಕ್ಷ 20000 ಏನ ಆಗಿದೆ ಸರ್ ಟೈರ್ ಕಂಡೀಷನ್ ಟೈರ್ ಅಷ್ಟು ಅಪೋಲೋ ಟೈರ್ ಕೇಸಿಂಗ್ ಇದೆ ಸರ್ ಅಷ್ಟೇ ರಕ್ಕೆ ಸರ್ ಹಾ ಎಷ್ಟು ಕೊಡ್ತೀರಾ ಗಡಿದು

ಇದು ಇಳಕಲ್ ತಾಲೂಕ್ ಸರ್ ಇಲ್ಲ ಗ್ರಾಮ ನಂದಾವಡಿ ಇಳಕಲ್ ತಾಲೂಕ್ ಗ್ರಾಮ ನಂದಾವಡಿ ಫೈನಲ್ ಡಾಕ್ಯುಮೆಂಟ್ಸ್ ಅರೇಂಜ್ ಮಾಡ್ಕೊಂಡು 220 ಕೊಡ್ತೀರಾ ಹಾ ಸರ್ 220 ಕೊಡ್ತೀವಿ ಸರ್ ಸಿಪಿ ಡಿಸೈರ್ ಇಲ್ಲ ಬಿಡಲ್ಲ ಹಾ ಎಲ್ಲ ಬರ್ ಸರ್ ಓಕೆ ಓಕೆ ನಮ್ಮ ಕಡೆಯಿಂದ ಬಂದ್ರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡ್ತೀವಿ ಒಂದು ನಿಮ್ಮ ಕಡೆ ಬಂದ್ರೆ ಒಂದು 10000 ಬಿಟ್ಟು ಕೊಡೋಣ ಸರ್ ಓಕೆ ಥ್ಯಾಂಕ್ ಯು